ನಾನು ಹೇಳಲಿಕ್ಕೆ ಹೊರಟಿರುವಂಥ ಈ 5-6 ಗಿಡಗಳನ್ನು ಆಯುರ್ವೇದದ ಬಹುತೇಕ ಎಲ್ಲ ಸಂಹಿತೆಗಳು ತುಂಬ ಅದ್ಭುತವಾಗಿ ಹೊಗಳಿವೆ. ಅಂಥವುಗಳನ್ನು ಮಾತ್ರ ನಾನು ಆಯ್ಕೆ ಮಾಡ್ಕೊಂಡಿದ್ದೇನೆ. ಪುನಃ ಪುನಃ ನವಂ ಕರೋತೀತಿ ಪುನರ್ನವ, ಅಂದರೆ ಮತ್ತೆ ಮತ್ತೆ ನಮ್ಮನ್ನು ಹೊಸಬರನ್ನಾಗಿ ಮಾಡತ್ತೆ ಅಂತ. ಅಂದರೆ ನಮ್ಮ ಜೀವಕೋಶಗಳಿಗೆ ಮತ್ತೆ ಮತ್ತೆ ಎನರ್ಜಿಯನ್ನು ಕೊಡುತ್ತೆ. ಅಷ್ಟಾಂಗ ಹೃದಯದಲ್ಲಿ ಒಂದು ಕಡೆ ಹೇಳ್ತಾರೆ, ಅದಕ್ಕೊಂದಿಷ್ಟು ಪಥ್ಯವನ್ನು ಹೇಳಿ, ಇದನ್ನು ನಾವು ನಿತ್ಯ ಸೇವನೆ ಮಾಡಿದರೆ ಇದರ ರಸವನ್ನು 100 ವರ್ಷ ಯಾವ ರೋಗವಿಲ್ಲದೆ ಬದುಕ್ತಾನೆ ಅಂತ. ಇದು ತಂಪು ಗುಣವನ್ನು ಹೊಂದಿರೋದ್ರಿಂದ ನಮಗೆ ಪಿತ್ತದ ಕಾರಣದಿಂದ ಆಗುವಂಥ ಸಮಸ್ಯೆ ಅಂದರೆ ಉರಿಯಾಗುತ್ತೆ, ಅಥವಾ ಕಣ್ಣಲ್ಲಿ ಉರಿಯಾಗುತ್ತೆ, ಮೋಷನ್ ಮಾಡುವಲ್ಲಿ ಉರಿಯಾಗುತ್ತೆ, ಪಾದದಲ್ಲಿ ಉರಿಯಾಗುತ್ತೆ, ಬಾಯಿ ಹುಣ್ಣಾಗತ್ತೆ, ಬಿಳಿ ಮುಟ್ಟು ಹೋಗುತ್ತೆ, ಅತಿಯಾಗಿ ಈ ಮುಟ್ಟ ಸಮಯದ ರಕ್ತಸ್ರಾವ ಆಗುತ್ತೆ. ಈ ಥರ ಸಮಸ್ಯೆಗಳಲ್ಲಿ ತುಂಬ ಹೆಲ್ಪ್ ಮಾಡಿಕೊಡುತ್ತೆ. ನಮಸ್ಕಾರ. ನನ್ನ ವಿಡಿಯೋಗಳನ್ನು ನೀವು ನೋಡ್ತೀರಿ ಅಂತಂದರೆ ನಿಮಗೆ ಆರೋಗ್ಯದ ಮೇಲೆ ಕಾಳಜಿ ಇದೆ ಅಂತಲೇ ಅರ್ಥ. ಅಂದಮೇಲೆ ಇವತ್ತು ನಾನು ಹೇಳಲಿಕ್ಕೆ ಹೊರಟಿರುವಂಥ ವಿಷಯವನ್ನು ನೀವು ಫಾಲೋ ಮಾಡಲೇಬೇಕು. ಯಾಕೆ ಅಂದರೆ ಈ ವಿಷಯವನ್ನು ನೀವು ಫಾಲೋ ಮಾಡಿದರೆ ನಿಮ್ಮ ಮನೆಯ ಸೌಂದರ್ಯ ಹೆಚ್ಚಾಗೋದ್ರ ಜೊತೆಗೆ ಮನೆ ಮಂದಿ ಎಲ್ಲರ ಆರೋಗ್ಯ ಕೂಡ ದಿನೇ ದಿನೇ ಹೆಚ್ಚಾಗ್ತಾ ಹೋಗುತ್ತೆ. ನಿಮಗೆ ಮನೆ ಹತ್ರ ಜಾಗ ಇರಲಿ ಇಲ್ಲದೇ ಇರಲಿ, ನೀವು ಅಪಾರ್ಟ್ಮೆಂಟಲ್ಲಿರಿ, ಬಾಡಿಗೆ ಮನೆಯಲ್ಲಿರಿ, ಎಂಥದೇ ಇದರಲ್ಲೂ ಕೂಡ ನಾನು ಇವತ್ತು ಒಂದು 5-6 ಗಿಡಗಳನ್ನು ಹೇಳಲಿಕ್ಕೆ ಹೊರಟಿದ್ದೇನೆ. ಆ 5-6 ಗಿಡಗಳನ್ನು ಆರಾಮಾಗಿ ಬೆಳ್ಕೊಳ್ಬಹುದು, ಆರಾಮಾಗಿ ಪಾಟಲ್ಲಿ ಬೆಳೀತದೆ, ಕಳೆ ಥರ ಬೆಳೀತದೆ ಅಂತ ಹೇಳ್ಬೋದು. ಅಷ್ಟು ಸಿಂಪಲ್. ನೀವು ಅದು ಬೆಳೀಲಿಕ್ಕೆ ಬಿಟ್ಟರೆ ಆಮೇಲೆ ಅದನ್ನು ಸಾಯಿಸೋದು ಹೇಗೆ ಅಂತ ಯೋಚನೆ ಬರ್ತದೆ, ಅಷ್ಟು ಚೆನ್ನಾಗಿ ಬೆಳ್ಕೊಳ್ತದೆ. ಆದರೆ ಇದರ ವಿಶೇಷತೆ ಏನು ಅಂತಂದರೆ, ನಾನು ಹೇಳಲಿಕ್ಕೆ ಹೊರಟಿರುವಂಥ ಈ 5-6 ಗಿಡಗಳನ್ನು ಆಯುರ್ವೇದದ ಬಹುತೇಕ ಎಲ್ಲ ಸಂಹಿತೆಗಳು ತುಂಬ ಅದ್ಭುತವಾಗಿ ಹೊಗಳಿವೆ. ಅಂಥವುಗಳನ್ನು ಮಾತ್ರ ನಾನು ಆಯ್ಕೆ ಮಾಡ್ಕೊಂಡಿದ್ದೇನೆ. ನಾನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಯೂಸ್ ಮಾಡ್ಕೊಂಡಿರುವಂಥ ಕ್ರೈಟೀರಿಯಾ ಏನು ಅಂತಂದರೆ, ಮೊದಲನೇದಾಗಿ ಇದು ತುಂಬ ಸುಲಭವಾಗಿ ಬೆಳಿಬೇಕು. ಎರಡನೇದಾಗಿ ಯಾವುದೇ ರೀತಿಯ ಸಣ್ಣ ಜಾಗದಲ್ಲಿ ಕೂಡ, ಬರೀ ಪಾಟಲ್ಲೂ ಕೂಡ ಆರಾಮಾಗಿ ಬೆಳಿಬೇಕು. ಮೂರನೇದಾಗಿ ನಾವು ನೀರು ಮಾತ್ರ ಹಾಕಬೇಕು, ಇಲ್ಲಿ ಬೇರೆ ಏನು ಮಾಡದಿಲ್ಲದೆ ಇದ್ರೂ ಕೂಡ ತನ್ನಿಂದ ತಾನೇ ಬೆಳ್ಕೊಳ್ತಾ ಹೋಗಬೇಕು. ಮತ್ತು ನಾಲ್ಕನೇದಾಗಿ ಎಲ್ಲರೂ ಕೂಡ ಯೂಸ್ ಮಾಡುವಂಥದ್ದಿರಬೇಕು. ಐದನೇದಾಗಿ ಇವುಗಳಿಗೆ ಅದ್ಭುತವಾದಂಥ ಔಷಧೀಯ ಗುಣ ಇರಬೇಕು. ಆಯುರ್ವೇದದ ಸಂಹಿತೆಗಳು ಆ ಔಷಧೀಯ ಗುಣಗಳನ್ನು ಹೊಗಳಿರಬೇಕು ಅಥವಾ ಹೇಳಿರಬೇಕು. ಈ ಎಲ್ಲ ಗುಣಗಳಿರುವಂಥವನ್ನು ಮಾತ್ರ ನಾನಿವತ್ತು ಆಯ್ದುಕೊಂಡಿದ್ದೇನೆ. ಜೊತೆಗೆ ಬೋನಸ್ ವಿಷಯ ಏನು ಅಂತಂದರೆ, ಮನೆ ಸುಂದರವಾಗಿ ಕಾಣಬೇಕು. ನಾವು ಆ ಕಡೆ ಈ ಕಡೆ ತಿರುಗಾಡುವಾಗ, ಅದ್ರ ಹತ್ರ ತಿರುಗಾಡುವಾಗ ನಮ್ಮ ಕಣ್ಣಿಗೆ ಖುಷಿ ಆಗಬೇಕು. ಆ ಗ್ರೀನರಿ ನೋಡಿ ನಮ್ಮ ಮನಸ್ಸು ಕೂಡ ಖುಷಿ ಪಡಬೇಕು. ಸೊ ಒಂದೊಂದಾಗಿ ಗಿಡಗಳು ಯಾವ್ಯಾವುದು, ಅವುಗಳ ಪ್ರಯೋಜನ ಏನೇನು, ಅವುಗಳನ್ನು ಹೇಗೆ ಬೆಳಿಬೇಕು, ಹೇಗೆ ಬಳಸಬೇಕು, ಇದೆಲ್ಲದರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ಚಾಂಗೇರಿ. ಈಗ ನೀವು ಫೋಟೋದಲ್ಲಿ ನೋಡ್ತಿದ್ದೀರಲ್ಲ ಈ ಗಿಡ, ಇದು ನಿಮಗೆಲ್ಲೋ ಕಳೆ ಥರ ಕಾಣುತ್ತೆ, ಎಲ್ಲೋ ಪಾರ್ಕಿಗೆ ಹೋದಾಗ ಕಂಡಿರುತ್ತೆ. ನೀವು ಮಲೆನಾಡು ಕರಾವಳಿಯವರಾದರೆ ನೀವು ಮಳೆಗಾಲದಲ್ಲಿ ಇದು ತುಂಬಿಕೊಂಡಿರೋದನ್ನು ನೋಡ್ತೀರಿ. ಇದು ಕರುಳಿಗೆ ತುಂಬ ತುಂಬ ಹೆಲ್ಪ್ಫುಲ್. ಎಸ್ಪೆಷಲಿ ಈ IBS ಸಮಸ್ಯೆ ಇರುವವರಿಗೆ ಅಥವಾ ಆಮಶಂಕೆ ಅಂದರೆ ಮೋಷನ್ ಜೊತೆಗೆ ಸಿಂಬಳ ಹೋಗೋದು, ಈ ಥರ ಸಮಸ್ಯೆ ಇರೋರಿಗೆ ತುಂಬ ಹೆಲ್ಪ್ಫುಲ್. ಅದರಲ್ಲೂ ವಿಶೇಷವಾಗಿ ಮೂಲವ್ಯಾಧಿಯಲ್ಲಿ ತುಂಬ ಹೆಲ್ಪ್. ಮೋಷನ್ ಜೊತೆಗೆ ರಕ್ತ ಹೋಗೋದು, ಗಡ್ಡೆ ಥರ ಹೊರಗೆ ಬರೋದು, ಇಂಥ ಸಮಸ್ಯೆಗಳಲ್ಲಿ ಇದನ್ನು ಆಯುರ್ವೇದ ವೈದ್ಯರುಗಳು ಔಷಧಿಯ ರೂಪದಲ್ಲಿ ಕೊಡ್ತಾರೆ. ಚಾಂಗೇರಿಯಾದಿ ಘೃತ ಅಂತೆಲ್ಲ ಕೊಡ್ತಾರೆ. ಬೇರೆ ಬೇರೆ ಹಲವಾರು ಔಷಧಿಗಳಲ್ಲಿ ಇದನ್ನು ಬಳಕೆ ಮಾಡ್ತಾರೆ. ನಿಮಗೆ ಸಾಮಾನ್ಯವಾಗಿ ಕೊಡುವ ಮೂಲವ್ಯಾಧಿಯ ಮಾತ್ರೆಗಳಲ್ಲಿ ಇದನ್ನು ಬಳಕೆ ಮಾಡಿರುವಂಥ ಚಾನ್ಸಸ್ ತುಂಬ ಜಾಸ್ತಿ. ಇದು ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ, ವಿಶೇಷವಾಗಿ ಹೃದಯಕ್ಕೆ ತುಂಬ ಒಳ್ಳೆಯದು. ಮೊದಲನೇದಾಗಿ ಇದು ನೋಡಲಿಕ್ಕೂ ಕೂಡ ನೋಡಿ ಹಾರ್ಟ್ ಶೇಪಲ್ಲಿದೆ ಇದರ ಎಲೆಗಳು. ಎರಡನೇದಾಗಿ ಇದರ ರುಚಿ ಹುಳಿಯಾಗಿರೋದ್ರಿಂದ, ಮಲೆನಾಡ ಕಡೆ ನಮ್ಮೂರೆಲ್ಲ ಇದಕ್ಕೆ ಹುಳಿ ಸೊಪ್ಪು ಅಂತಲೂ ಹೇಳ್ತಾರೆ. ರುಚಿ ಹುಳಿಯಾಗಿರೋದ್ರಿಂದ ಇದು ಹೃದಯಕ್ಕೆ ತುಂಬ ಒಳ್ಳೆಯದು. ನೀವು ಪಾರ್ಕ್ಗೆ ಹೋದಾಗ ಅಥವಾ ಇನ್ನೆಲ್ಲೋ ನೋಡಿದಾಗ ಅದನ್ನು ಬೇರ್ ಸಮೇತ ಕಿತ್ಕೊಂಡು ಬನ್ನಿ. ಕಿತ್ಕೊಂಡು ಬಂದು ಒಂದು 2-3 ಗಿಡ ನೀವು ಪಾಟಲ್ಲಿ ನೆಟ್ಟಿದ್ರು ಸಾಕು, ಅದಕ್ಕೆ ನೀರು ಹಾಕ್ತಾ ಇದ್ರೆ ಆಯಿತು. ಅದು ಕಳೆ ಆ್ಯಕ್ಚುಲಿ, ಅದು ನೀವೇನು ಕಷ್ಟಪಟ್ಟು ಬೆಳಿಬೇಕು ಅಂತಿಲ್ಲ. ಅದು ಸೋಡ್ಗೆ ಥರ ಏನು ಅದರದ್ದು ಪಾಟ್ಸ್ ಬಿಡುತ್ತೆ. ಆ ಪಾಟ್ಸಿಂದ ಬೀಜಗಳು ಹಾರ್ತವೆ. ಅವು ಎಲ್ಲಿ ಪಾಟ್ ಒಳಗಡೆ ಬಿದ್ದರೆ ಮತ್ತೆ ಮತ್ತೆ ಹುಟ್ಕೊಳ್ತವೆ. ಆಮೇಲೆ ನೀವು ಅದನ್ನು ತಂಬುಳಿಯಾಗಿ ಬಳಕೆ ಮಾಡ್ಬೋದು. ತಂಬುಳಿ ಮಾಡೋದು ಹೇಗೆ ಅನ್ನೋದನ್ನು ವಿಡಿಯೋದ ಕೊನೆಯಲ್ಲಿ ಹೇಳ್ತೇನೆ. ಯಾಕೆಂದರೆ ಇವತ್ತು ನಾನು ಹೇಳಲಿಕ್ಕೆ ಹೊರಟಿರುವಂಥ ಎಲ್ಲ ಗಿಡಗಳನ್ನು ತಂಬುಳಿ ರೀತಿಯಲ್ಲಿ ನಾವು ಬಳಕೆ ಮಾಡಲಿಕ್ಕೆ ಯೋಗ್ಯವಾಗಿರ್ತವೆ. ಹಾಗಾಗಿ ಅದನ್ನು ಕೊನೆಯಲ್ಲಿ ಹೇಳ್ತೇನೆ. ಮತ್ತು ಇನ್ನೊಂದು, ನಾವು ಜ್ಯೂಸ್ ಮಾಡ್ತೇವೆ. ಕ್ಯಾರೆಟ್ ಜ್ಯೂಸ್ ಕುಡಿತೀರಿ ಅಥವಾ ಯಾವುದೋ ಹಣ್ಣಿನ ಜ್ಯೂಸ್ ಕುಡಿತೀರಿ, ಇಲ್ಲ ಬೂದುಗುಂಬಳಕಾಯಿ ಜ್ಯೂಸ್ ಕುಡಿತೀರಿ ಅಂತಂದರೆ ಅದರ ಜೊತೆಗೆ ಇದನ್ನು ಕೂಡ ಹಾಕ್ಕೊಳ್ಬಹುದು. ಆದರೆ ಇದನ್ನು ಹಾಲಿನ ಜೊತೆಗೆ ಬಳಕೆ ಮಾಡಬಾರ್ದಷ್ಟೇ. ಎಲ್ಲರೂ ದಿವಸಕ್ಕೊಂದು 4-4 ದಂಟೆಗಳನ್ನು ಹೀಗೆ ತಗೊಂಡು, ಅಂದರೆ 5-6 ಎಲೆ ಇರುವಂಥದ್ದನ್ನು ತಗೊಂಡು ಹಾಗೆ ತಿನ್ನಬಹುದು. ಇದನ್ನು ನಾವು ನಿತ್ಯ ತಿಂದರೂ ಕೂಡ ಏನೂ ತೊಂದರೆ ಇಲ್ಲ. ತುಂಬ ಒಳ್ಳೆ ರೀತಿಯಲ್ಲಿ ನಮ್ಮ ಹಾರ್ಟ್ ಕರುಳಿಗೆ ತುಂಬ ಹೆಲ್ಪ್ ಮಾಡಿಕೊಡುತ್ತೆ, ಡೈಜೆಷನನ್ನು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಇನ್ನು ಎರಡನೇದು ಪುನರ್ನವ. ಪುನಃ ಪುನಃ ನವಂ ಕರೋತೀತಿ ಪುನರ್ನವ, ಅಂದರೆ ಮತ್ತೆ ಮತ್ತೆ ನಮ್ಮನ್ನು ಹೊಸಬರನ್ನಾಗಿ ಮಾಡುತ್ತೆ ಅಂತ. ಅಂದರೆ ನಮ್ಮ ಜೀವಕೋಶಗಳಿಗೆ ಮತ್ತೆ ಮತ್ತೆ ಎನರ್ಜಿಯನ್ನು ಕೊಡುತ್ತೆ. ಜೊತೆಗೆ ಇನ್ನೊಂದು ಅರ್ಥ ಏನು ಅಂತಂದರೆ, ಇದು ಸತ್ತೋಗತ್ತೆ, ಫುಲ್ ಇಡೀ ದೊಡ್ಡ ಬೇಸಿಗೆಯಲ್ಲಿ ಸತ್ತೋಗತ್ತೆ. ಸತ್ತೋದ್ರೂ ಕೂಡ ಮತ್ತೆ ನೀರು ಸಿಕ್ಕಾಗ ಇದು ಮತ್ತೆ ಬೆಳೀತದೆ, ಅಂದರೆ ಅದೇ ಬೇರಿಂದ ಬೆಳೀತದೆ ಅಂತ. ಹಾಗಾಗಿ ಇದು ಪುನರ್ನವ. ಸೊ ಅದರ ಗುಣವೂ ಹಾಗೆ. ಜೊತೆಗೆ ನಮ್ಮ ದೇಹದ ಮೇಲೆ ನಿಮಗೆ ಇದರದ ಗುಣಗಳನ್ನು ಹೇಳ್ತಾ ಹೋದರೆ ಒಂದು ವಿಡಿಯೋ ಮಾಡಬೇಕಾಗತ್ತೆ. ವಿಶೇಷವಾಗಿ ಇದು ಈ ಬಯಲುಸೀಮೆಯಲ್ಲಿ ಸಿಗತ್ತೆ. ಅಂದರೆ ನಾರ್ತ್ ಕರ್ನಾಟಕದಲ್ಲಿ ಕಳೆ ಥರ ಬೆಳ್ಕೊಂಡಿರತ್ತೆ. ಇದನ್ನು ಸಾಯಿಸ್ಲಿಕ್ಕಾಗಲ್ಲ ಅಂತ ಕಳೆ ನಾಶಕ ಹೊಡಿತಾರೆ, ಅಷ್ಟಾಗಿ ಬೆಳ್ಕೊಳ್ಳುತ್ತೆ. ಇದು ಈಗ ನೀವು ನೋಡ್ತಿರುವ ಫೋಟೋ ನಮ್ಮ ಮನೆಯಲ್ಲಿ ನಾವು ಬೆಳ್ಕೊಂಡಿದ್ದು. ಮಳೆಗಾಲದಲ್ಲಿ ನಾವು ಇದನ್ನ ಒಳಗೆ ತಂದಿಟ್ಕೊಳ್ತೇವೆ. ಅಂದರೆ ಜಸ್ಟ್ ನೀರು ಹನಿ ಬೀಳಬೇಕು ಅಥವಾ ನಾವು ನೀರು ಹಾಕಬೇಕು, ಬಿಸಿಲು ಮಾತ್ರ ಬೀಳಬೇಕು ಅಂತ. ಯಾಕೆ ಅಂದರೆ ಇಲ್ಲಿ ಮಲೆನಾಡಿನಲ್ಲಿ ಮಳೆಯ ಆರ್ಭಟಕ್ಕೆ ಈ ಗಿಡ ಸತ್ತೋಗುತ್ತೆ, ಕೊಳತೋಗುತ್ತೆ. ಅಂದರೆ ಮಲೆನಾಡಲ್ಲಿ ಗಿಡ ಸಿಗೋದೇ ಇಲ್ಲ. ಆದರೆ ಇದರ ಔಷಧಿಯ ಗುಣ ಅತ್ಯಂತ ಅದ್ಭುತವಾದ್ದು. ಇದು ಹಾರ್ಟ್ಗೆ, ಲಿವರ್ಗೆ, ಕಿಡ್ನಿಗೆ ಇದು ಮೂರಕ್ಕೂ ಕೂಡ ಟಾನಿಕ್ ಥರ ಕೆಲಸ ಮಾಡುತ್ತೆ. ಮೂರರ ಕೆಲಸವನ್ನು ಇಂಪ್ರೂವ್ ಮಾಡಿಕೊಡುತ್ತೆ. ನಾವು ಈ ಬಾವು ಇರುವಂಥ ಪೇಷಂಟ್ಸಿಗೆ ಸಾಮಾನ್ಯವಾಗಿ ಪುನರ್ನವವನ್ನು ಕೊಡ್ತೇವೆ. ಅದು ಬಾವು ಏನು ಅಂತ ನೋಡಿ ಕೊಡ್ತೇವೆ. ಬಟ್ ಸ್ಟಿಲ್ ಈ ಹಾರ್ಟ್ ಪ್ರಾಬ್ಲಮ್ಸ್ ಇರುವಾಗ, ಲಿವರ್ ಪ್ರಾಬ್ಲಮ್ಸ್ ಇರುವಾಗ, ಕಿಡ್ನಿ ಪ್ರಾಬ್ಲಮ್ಸ್ ಇರುವಾಗ ಒಂದು ಕಾಮನ್ ಸಿಂಪ್ಟಮ್ ಏನು ಅಂತಂದರೆ ಬಾವು. ಹಾಗಾಗಿ ಇದು ಇವನ್ನ ಆಚಾರ್ಯರು ಕೂಡ ಇದನ್ನು ಸಿಕ್ಕಾಪಟ್ಟೆ ಹೊಗಳಿದ್ದಾರೆ.
ಈ ಎಲ್ಲ ಕಾಯಿಲೆಗಳಲ್ಲಿ ಇದು ಹೆಲ್ಪ್ಫುಲ್ ಅಂತ. ಲಿವರ್ ಸಮಸ್ಯೆ ಇದೆ ಅಂದ ತಕ್ಷಣ ಪುನರ್ನವ ತಿಂದ್ಕೊಂಡ್ರೆ ಆರಾಮಾಗತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಅದು ಯಾವ ಥರ ಇದೆ, ಹೇಗಿದೆ ಅಂತ ನೋಡಬೇಕು. ಆದರೆ ನಾವು ಇದನ್ನು ನಿತ್ಯ ಬಳಕೆ ಮಾಡೋದ್ರಿಂದ, ಅದರಲ್ಲೂ ವಿಶೇಷವಾಗಿ ಪಲ್ಯ ಮಾಡ್ಕೊಂಡು ತಿನ್ಬೋದು, ಅದರ ಎಲೆಗಳನ್ನು ತಗೊಂಡು ಪಲ್ಯ ಮಾಡ್ಕೊಳ್ಬೋದು, ತಂಬುಳಿ ಮಾಡ್ಕೊಂಡು ಸೇವನೆ ಮಾಡ್ಬೋದು. ನಾನು ಆಗಲೇ ಹೇಳಿದಾಗೆ ಜ್ಯೂಸ್ಗೆ ಇದನ್ನು ಹಾಕ್ಕೊಂಡು ಕುಡಿಬೋದು, ಜ್ಯೂಸ್ ಮಾಡಿಕೊಂಡು ತಗೊಳ್ಳಿಕ್ಕಾಗತ್ತೆ. ಅದ್ರ ರುಚಿ ಅಷ್ಟು ಚೆನ್ನಾಗಿರಲ್ಲ ಅಷ್ಟೇ. ಒಟ್ಟಿನಲ್ಲಿ ನಾವು ಮನೆ ಮಂದಿಯೆಲ್ಲ ಇದನ್ನು ಆಗಾಗ ವಾರಕ್ಕೊಂದೆರಡು ದಿನ ಹೀಗೆ ತರಕಾರಿ ರೀತಿಯಲ್ಲಿ ಬಳಕೆ ಮಾಡ್ಬೋದು. ತರಕಾರಿಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡುವಾಗ ಆಚಾರ್ಯ ಚರಕರು, ಸುಶ್ರುತರು ಇಂಥವರೆಲ್ಲ ಪುನರ್ನವವನ್ನು ಆ್ಯಡ್ ಮಾಡ್ತಾರೆ. ಒಟ್ಟಿನಲ್ಲಿ ಇದರ ಸೇವನೆಯಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿ ಹೆಚ್ಚಾಗತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಮೂರನೇದು ನೆಲನೆಲ್ಲಿ. ಕಫ ಕುಷ್ಠ ವಿಷಾಪಹ ಅಂತ ನಿಘಂಟುಗಳಲ್ಲಿ ಹೇಳ್ತಾರೆ. ಅಂದರೆ ಕಫದೋಷವನ್ನು ಕಡಿಮೆ ಮಾಡುತ್ತೆ. ವಿಶೇಷವಾಗಿ ರೆಸ್ಪಿರೇಟರಿ ಸಮಸ್ಯೆ ಇರುವವರಿಗೆ, ಶ್ವಾಸಾಂಗ ವ್ಯೂಹದಲ್ಲಿ ಇರುವ ತೊಂದರೆಗಳು, ಅದು ಲಂಗ್ಸಲ್ಲಿರಲಿ ಅಥವಾ ಅದರ ಮೇಲಿನ ಭಾಗಗಳಿರಲಿ, ಅಪ್ಪರ್ ರೆಸ್ಪಿರೇಟರಿ ಅಥವಾ ಲೋಯರ್ ರೆಸ್ಪಿರೇಟರಿ ಎಲ್ಲಿದ್ದರೂ ಕೂಡ ತುಂಬ ಹೆಲ್ಪ್ಫುಲ್. ವಿಶೇಷವಾಗಿ ಲೋಯರ್ ರೆಸ್ಪಿರೇಟರಿಯಲ್ಲಿ ಅಂದರೆ ನಮಗೆ ದಮ್ಮು, ಕೆಮ್ಮು ಈ ಥರ ಸಮಸ್ಯೆಗಳಲ್ಲಿ ತುಂಬ ಹೆಲ್ಪ್ಫುಲ್. ಹಾಗಾಗಿಯೇ ಇದನ್ನು ನಾವು ಕೊರೋನಾ ಟೈಮಿಗೆ ತುಂಬ ಬಳಕೆ ಮಾಡಿದ್ವಿ. ಯಾಕೆಂದರೆ ಇದು ಆ್ಯಂಟಿ ವೈರಲ್ ಕೂಡ, ವೈರಸ್ ನಿರೋಧಕವಾಗಿ ಕೆಲಸ ಮಾಡುತ್ತೆ ಅನ್ನೋದು ಕೂಡ ಪ್ರೂವ್ ಆಗಿದೆ. ತುಂಬ ಈ ಥರದ ಸಮಸ್ಯೆಗಳಲ್ಲಿ ತುಂಬ ತುಂಬ ಹೆಲ್ಪ್ಫುಲ್. ಇನ್ನು ಕುಷ್ಠಘ್ನ ಅಂದರೆ ಚರ್ಮದ ರೋಗಗಳನ್ನು ತಡೀತದೆ, ಚರ್ಮ ರೋಗ ನಿವಾರಣೆ ಮಾಡುತ್ತೆ ಅಂತ. ಯಾಕೆ ಅಂದರೆ ಇದು ರಕ್ತ ಶುದ್ಧಿಯನ್ನು ಮಾಡುತ್ತೆ, ರಕ್ತಕ್ಕೆ ಸಂಬಂಧಪಟ್ಟ ತೊಂದರೆಗಳನ್ನು ನಿವಾರಣೆ ಮಾಡುತ್ತೆ, ದೇಹದಲ್ಲಿ ಇರುವಂಥ ಕಫ ಪಿತ್ತ ದೋಷಗಳನ್ನು ತೆಗೀತದೆ, ವಾತವನ್ನು ಸ್ವಲ್ಪ ಹೆಚ್ಚು ಮಾಡುತ್ತೆ. ಅಂದರೆ ಡ್ರೈನೆಸ್ ಸ್ವಲ್ಪ, ಡ್ರೈ ಗುಣ ಇರೋದ್ರಿಂದ ಡ್ರೈನೆಸ್ ಸ್ವಲ್ಪ ಹೆಚ್ಚು ಮಾಡುತ್ತೆ. ಇದನ್ನು ತುಂಬ ದಿನನಿತ್ಯ ಬಳಕೆ ಮಾಡ್ತಾ ಇದ್ರೆ ಸ್ವಲ್ಪ ತುಪ್ಪವನ್ನೆಲ್ಲ ಹೆಚ್ಚು ತಗೊಳ್ಬೇಕಷ್ಟೇ. ಇನ್ನು ವಿಷಾಪಹ, ದೇಹದಲ್ಲಿರುವಂಥ ಟಾಕ್ಸಿನ್ಸನ್ನು ಹೊರಗೆ ಹಾಕತ್ತೆ, ವಿಷವನ್ನು ತೆಗೀತದೆ ಅಂತ. ಇದು ಲಿವರಿಗೆ ತುಂಬ ತುಂಬ ಒಳ್ಳೆಯದು, ಇದು ನಿಮಗೆಲ್ಲ ಗೊತ್ತಿದೆ. ಹೆಪಟೈಟಿಸ್ ಬಿ ಯಲ್ಲಿ ಕೂಡ ಯೂಸ್ಫುಲ್ ಅಂತ ಕೆಲವು ರಿಸರ್ಚ್ಗಳು ಹೇಳ್ತವೆ. ಒಟ್ಟಿನಲ್ಲಿ ನಾವು ಇದನ್ನು ಆಗಾಗ ಸಾಧ್ಯ ಆದರೆ ದಿನ ಒಂದು 4-5 ಎಲೆಗಳನ್ನು ತಗೊಂಡು, ದಂಟುಗಳನ್ನು ತಗೊಂಡು ತಿನ್ಬೋದು. ಅದಾಗಲ್ಲ ಅಂದರೆ ವಾರದಲ್ಲಿ ಒಂದೆರಡು ದಿನ ತಂಬುಳಿಯನ್ನಾಗಿಯೋ ಅಥವಾ ಜ್ಯೂಸ್ಗೆ ಹಾಕ್ಕೊಂಡು ಮನೆಯವರೆಲ್ಲ ಕುಡಿಬಹುದು. ಇದರಿಂದ ನಮ್ಮ ಇಡೀ ದೇಹದ ಆರೋಗ್ಯ ಚೆನ್ನಾಗಿರುತ್ತೆ, ಚರ್ಮ ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೆ ತಂಪನ್ನು ಕೊಡುತ್ತೆ, ಲಿವರಿಗಂತೂ ತುಂಬ ತುಂಬ ಒಳ್ಳೆಯದು. ಇನ್ನು ನಾಲ್ಕನೆಯದು ಒಂದೆಲಗ. ಈ ಫೋಟೋ ನೋಡಿ, ನಮ್ಮ ಮನೆಯ ಬಾಲ್ಕನಿಯಲ್ಲಿ ಬೆಳೆದಿದ್ದು ಎಷ್ಟು ಸುಂದರವಾಗಿ ಕಾಣುತ್ತೆ, ಎಷ್ಟು ಆರಾಮಾಗಿ ಆ ಗ್ರಿಲ್ಸ್ಗೆ ಇದನ್ನು ನಾವು ಗ್ರಿಲ್ಸ್ನ ಕೆಳಗಡೆ ಇಟ್ಟು ಅದಕ್ಕೆ ಬೀಳಬಾರ್ದು ಅಂತ ತಂತಿಯನ್ನು ಹಾಕಿ ಸುತ್ತಿದ್ದು. ಎಷ್ಟು ಖುಷಿ ಅನಿಸುತ್ತೆ ಅಂತಂದರೆ, ನಾವು ಸಾಮಾನ್ಯವಾಗಿ ನಾವೆಲ್ಲ ಬೆಳಗ್ಗೆ ತಿಂಡಿಗಿಂತ ಮೊದಲು ಒಂದು 5-6 ಎಲೆಗಳನ್ನು, ಬೇಕಿದ್ರೆ ಒಂದು 8-10 ಎಲೆಗಳನ್ನು ಕೂಡ ತಗೊಳ್ಬೋದು. ತಗೊಂಡು ಬಾಯಿಗೆ ಹಾಕಿ ಅದರದ್ದು ದಂಟು ಸಮೇತ ಅದನ್ನು ಅಗದು ರಸ ನುಂಗಿ ಆಮೇಲೆ ಬ್ರೇಕ್ಫಾಸ್ಟ್ ಮಾಡ್ತೇವೆ. ಇದು ಇದರ ಗುಣ ಹೇಳಲಿಕ್ಕೆ ಹೋದರೆ ಮುಗಿಯೋದಿಲ್ಲ. ನಾನು ಇದರ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೇನೆ, ಮತ್ತೆ ಮತ್ತೆ ನಾನು ಹೇಳಬೇಕು ಅಂತಿಲ್ಲ, ಬಹುಶಃ ನೀವೆಲ್ಲ ವಿಡಿಯೋ ನೋಡಿದ್ದೀರಿ. ಆಚಾರ್ಯ ಚರಕರು ಹೇಳ್ತಾರೆ ಆಯುಃ ಪ್ರಧಾನಿ ಅಂತ, ಅಂದರೆ ಆಯಸ್ಸನ್ನು ಕೊಡುತ್ತೆ, ಮುಪ್ಪನ್ನು ದೂರ ಮಾಡುತ್ತೆ, ನಮಗೆ ಜೀವನ ಪರ್ಯಂತ ಆರೋಗ್ಯವಾಗಿರ್ಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ ಅಂತ. ಆಮಯ ನಾಶಿನಿ ಅಂದರೆ ನಮ್ಮ ರೋಗಗಳನ್ನು ನಿವಾರಣೆ ಮಾಡುತ್ತೆ. ಆಮಯ ಅಂದರೆ ರೋಗ ಅಂತ, ರೋಗಗಳನ್ನು ನಿವಾರಣೆ ಮಾಡುತ್ತೆ ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ ಅಂತ. ಬಲಾಗ್ನಿ ವರ್ಣ ಸ್ವರವರ್ಧನಾನಿ ಅಂದರೆ ನಮ್ಮ ಬಲವನ್ನು, ಅಗ್ನಿಯನ್ನು, ಡೈಜೆಷನ್ ಪವರನ್ನು, ವರ್ಣ ಕಾಂತಿಯನ್ನು ಮತ್ತು ಸ್ವರವನ್ನು ಇಂಪ್ರೂವ್ ಮಾಡಿಕೊಡುತ್ತೆ. ಮೇಧ್ಯಾನಿ ಚೈತಾನಿ ರಸಾಯನಾನಿ ಅಂದರೆ ಮೆದುಳಿಗೆ ತುಂಬ ಒಳ್ಳೆಯದು. ಮೇಧ್ಯ ಅಂದರೆ ನಿಮಗೆ ಗೊತ್ತಿದೆ. ಮತ್ತು ಚಿಕ್ಕ ಮಕ್ಕಳಿಗೆ ಇದನ್ನು ನಾವು ಕೊಡ್ತಾ ಹೋದರೆ ಎಷ್ಟು ಅನುಕೂಲ ಆಗುತ್ತೆ ಅಂದರೆ ಅವ್ರ ಬುದ್ಧಿಶಕ್ತಿ ಇಂಪ್ರೂವ್ ಆಗೋದು ಒಂದೇ ಅಲ್ಲ, ಅವರಿಗೆ ಪದೇ ಪದೇ ಕಫ ಆಗೋದು, ನೆಗಡಿ ಆಗೋದು, ಈ ಥರ ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತವೆ. ರಸಾಯನಾನಿ ಅಂದರೆ ಪ್ರತಿ ಜೀವಕೋಶದ ಶಕ್ತಿಯನ್ನು ಹೆಚ್ಚು ಮಾಡಿ ಇಡೀ ಜೀವನ ಪರ್ಯಂತ ನಮ್ಮ ಆರೋಗ್ಯವನ್ನು ಕಾಪಾಡುತ್ತೆ ಅಂತ. ಇದಕ್ಕೆ ನೀವು ಜಸ್ಟ್ ನೀರೊಂದು ಚೆನ್ನಾಗಿ ಹಾಕ್ತಾ ಇದ್ರೆ ಆಯಿತು, ತುಂಬ ಆರಾಮಾಗಿ ಬೆಳ್ಕೊಳ್ಳುತ್ತೆ. ಇದರ ತಂಬುಳಿ, ಜ್ಯೂಸ್ ಈ ಥರ ಮಾಡ್ಕೊಂಡು ನಾವು ಸೇವನೆ ಮಾಡ್ಬೋದು, ಹಾಗೆ ಎಲೆಯನ್ನು ಕೂಡ ಸೇವನೆ ಮಾಡ್ಬೋದು. ಇನ್ನು ಐದನೇದು ಭೃಂಗರಾಜ. ಭೃಂಗರಾಜ ಅಂದ ತಕ್ಷಣ ಕೂದಲಿಗೆ ಒಳ್ಳೆಯದು ಅಂತ ನೀವು ಅಂದ್ಕೊಂಡಿರ್ಬೋದು. ಅಷ್ಟೇ ಅಲ್ಲ, ದಂತ್ಯ ತ್ವಚ್ಚೋ ಕೇಶ್ಯ ರಸಾಯನಾಹ ಅಂತ ಹೇಳ್ತಾರೆ. ಅಂದರೆ ಇದು ಹಲ್ಲು ಚೆನ್ನಾಗಿ ಬೆಳಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ, ಚರ್ಮದ ಆರೋಗ್ಯವನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಕೂದಲಿಗೆ ತುಂಬ ಒಳ್ಳೆಯದು. ರಸಾಯನಾಹ ಅಂದರೆ ಆಗ ಹೇಳಿದಾಗೆ, ಒಂದಲಗಕ್ಕೆ ಹೇಳಿದಾಗೆ ನಮ್ಮ ಮುಪ್ಪನ್ನು ದೂರ ಮಾಡಿ ನಮಗೆ ಆರೋಗ್ಯವನ್ನು ಕೊಟ್ಟು ಎಲ್ಲ ರೀತಿಯಲ್ಲೂ ನಮ್ಮ ಇಡೀ ಜೀವನಕ್ಕೆ ಅನುಕೂಲ ಮಾಡಿಕೊಡುತ್ತೆ ಅಂತ. ಇನ್ನು ಇದು ಚಕ್ಷುಷ್ಯ ಅಂತ ಹೇಳ್ತಾರೆ, ಕಣ್ಣಿಗೆ ಒಳ್ಳೆಯದು. ಬರೇ ಕಣ್ಣು ಒಂದೇ ಅಲ್ಲ, ಕತ್ತಿನ ಮೇಲಿನ ಎಲ್ಲ ಆರ್ಗನ್ಸಿಗೂ ಇದು ಹೆಲ್ಪ್ ಮಾಡಿಕೊಡುತ್ತೆ. ಮತ್ತೆ ಇನ್ನೊಂದು ವಿಷಯ ಏನು ಅಂದರೆ, ದಂತ್ಯ ತ್ವಚ್ಚ ಕೇಶ್ಯ ಅಂತ ಹೇಳಿದ್ನಲ್ಲ, ಚರ್ಮ, ಹಲ್ಲು ಮತ್ತು ಕೂದಲಿಗೆ ಒಳ್ಳೆಯದು ಅಂದರೆ ಬೋನಿನ ಶಕ್ತಿಯನ್ನು ಇಂಪ್ರೂವ್ ಮಾಡುತ್ತೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಮೂಳೆಗಳಿಗೆ ಶಕ್ತಿಯನ್ನು ಕೊಡುತ್ತೆ. ಸೊ ವಯಸ್ಸಾಗ್ತಾ ಹೋದ ಹಾಗೆ ಮೂಳೆ ದುರ್ಬಲವಾಗೋದನ್ನು ತಡೀತದೆ ಅಂತ. ಮತ್ತು ಇದು ಲಿವರಿಗೆ ತುಂಬ ತುಂಬ ಒಳ್ಳೆಯದು. ನಾವು ಲಿವರಿಗೆ ಸಂಬಂಧಪಟ್ಟ ಔಷಧಗಳನ್ನು ಬರೆಯುವಾಗ ಭಾಳಷ್ಟು ಬಾರಿ ಭೃಂಗರಾಜ ಅದರಲ್ಲಿರುತ್ತೆ. ಮತ್ತು ಇದು ರೆಸ್ಪಿರೇಟರಿ ಇಲ್ನೆಸ್ಸಿಗೆ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ಪದೇ ಪದೇ ಕಫ ಆಗೋದು, ಕೆಮ್ಮಾಗೋದು, ದಮ್ಮಾಗೋದು ಈ ಥರ ಸಮಸ್ಯೆ ಇದ್ದಾಗ ಇದು ಹೆಲ್ಪ್ ಮಾಡುತ್ತೆ. ಶ್ವಾಸಕೋಶಗಳಿಗೆ ಒಳ್ಳೆಯ ಶಕ್ತಿಯನ್ನು ಕೊಡುತ್ತೆ. ಮತ್ತು ಇದಕ್ಕೆ ರಸಾಯನ ಗುಣ ಇದೆಯಲ್ಲ, ಇದು ಅದ್ಭುತವಾದ್ದು. ಅಷ್ಟಾಂಗ ಹೃದಯದಲ್ಲಿ ಒಂದು ಕಡೆ ಹೇಳ್ತಾರೆ, ಅದಕ್ಕೊಂದಿಷ್ಟು ಪಥ್ಯವನ್ನು ಹೇಳಿ, ಇದನ್ನು ನಾವು ನಿತ್ಯ ಸೇವನೆ ಮಾಡಿದರೆ ಇದರ ರಸವನ್ನು 100 ವರ್ಷ ಯಾವ ರೋಗವಿಲ್ಲದೆ ಬದುಕ್ತಾನೆ ಅಂತ. ಆದರೆ ಆ ಪಥ್ಯ ಪಾಲನೆ ಮಾಡೋದು ನಮ್ಗೆ ಸ್ವಲ್ಪ ಕಷ್ಟಕರ. ಅದು ಋಷಿಮುನಿಗಳು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಇರುವಂಥವು. ನಾವು ಅಷ್ಟು ಆ ಲೆವೆಲ್ಗೆ ನಮ್ಮ ಮನಸ್ಸನ್ನು ಹಿಡಿತದಲ್ಲಿಟ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಸೊ ಅದು ಬಿಡಿ. ಆದರೆ ನಾವು ಅದನ್ನು ಬಳಕೆ ಮಾಡ್ತಾ ಹೋದರೆ ಖಂಡಿತ 100 ವರ್ಷ ಆಗುತ್ತೋ ಇಲ್ವೋ, ಒಂದು 70-80 ವರ್ಷ ಯಾವ ರೋಗ ಇಲ್ಲದೇ ಬದುಕಬಹುದು ಅಂತ. ಇದೇ ಆ್ಯಕ್ಚುಲಿ ಈ ಗಲೀಜು ನೀರಲ್ಲಿ ಬೆಳ್ಕೊಳ್ಳುತ್ತೆ. ನಾವು ಅದನ್ನು ಎಲ್ಲಿಂದಾದ್ರು ಕಿತ್ಕೊಂಡು ತಂದು, ಅದು ಎಲ್ಲಾದರೂ ಸಿಗತ್ತಾ ನೋಡಬೇಕು. ಬಹುಶಃ ಅಮೆಝಾನ್ ಅಂತ ಆನ್ಲೈನ್ ಸ್ಟೋರ್ಸಲ್ಲಿ ಬೀಜ ಸಿಗ್ಬೋದು. ಅದನ್ನು ತಂದು ಚೆನ್ನಾಗಿ ನೀರು ಹಾಕ್ತಾ ಇದ್ರೆ ಆಯಿತು, ಚೆನ್ನಾಗಿ ಬೆಳ್ಕೊಳ್ಳುತ್ತೆ, ಕಳೆ ಥರ ಬೆಳ್ಕೊಳ್ಳುತ್ತೆ. ಇದನ್ನು ನಾವು ತಂಬುಳಿ ಮಾಡ್ಕೊಳ್ಬೋದು, ಜ್ಯೂಸ್ ಮಾಡ್ಕೊಳ್ಬೋದು. ಆದರೆ ಇದರ ಸೇವನೆ ಮಾಡುವಾಗ ಅತಿಯಾಗಿ ಸೇವನೆ ಬೇಡ. ಇದನ್ನು ಅಂದರೆ ತುಂಬ ತಂದು ಇಷ್ಟು ಒಳ್ಳೆಯದು ಅಂತ ಹಾಕಿ ರುಬ್ಬಿ ರಸ ತೆಗೆದು ಘಟಘಟನೆ ಕುಡಿದ್ರೆ ತುಂಬ ಉಷ್ಣ ಆಗಿಬಿಡ್ಬೋದು. ಹಾಗಾಗಿ ಇದನ್ನು ತಂಬುಳಿ ಥರ ಬಳಕೆ ಮಾಡ್ಬೋದು. ಬೇರೆ ಏನಾದ್ರು ಜ್ಯೂಸ್ ಮಾಡುವಾಗ ಒಂದು 4 ಎಲೆ 4 ಕುಡಿಗಳನ್ನು ಹಾಕಿ ಇದನ್ನು ಕುಡಿಬಹುದು. ಮತ್ತು ಇದರ ಪುಡಿಯಿಂದ ಹೆಡ್ ಪ್ಯಾಕ್ ಮಾಡ್ಕೊಳ್ಬೋದು. ಇದನ್ನು ಜಜ್ಜಿ ಪೇಸ್ಟ್ ಮಾಡಿ ಹಣೆಗೆ ತಲೆಗೆ ಹಚ್ಕೊಂಡ್ರೆ ಕೂದಲು ಕಪ್ಪಾಗುತ್ತೆ, ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ. ಇದರ ತೈಲ ಮಾಡ್ಕೊಂಡ್ರಂತೂ ನಿಮಗೆಲ್ಲ ಗೊತ್ತಿದೆ ಭೃಂಗರಾಜ ತೈಲ ಎಷ್ಟು ಒಳ್ಳೆಯದು ಅಂತ. ಇನ್ನು ಆರನೇದು ಮತ್ತು ಕೊನೆಯದು ಗರಿಕೆ ಹುಲ್ಲು. ಇದು ತಂಪು ಗುಣವನ್ನು ಹೊಂದಿರೋದ್ರಿಂದ ನಮಗೆ ಪಿತ್ತದ ಕಾರಣದಿಂದ ಆಗುವಂಥ ಸಮಸ್ಯೆ ಅಂದರೆ ಉರಿ ಆಗುತ್ತೆ, ಅಥವಾ ಕಣ್ಣಲ್ಲಿ ಉರಿ ಆಗುತ್ತೆ, ಮೋಷನ್ ಮಾಡುವಲ್ಲಿ ಉರಿ ಆಗುತ್ತೆ, ಪಾದದಲ್ಲಿ ಉರಿ ಆಗುತ್ತೆ, ಬಾಯಿ ಹುಣ್ಣಾಗತ್ತೆ, ಬಿಳಿ ಮುಟ್ಟು ಹೋಗುತ್ತೆ, ಅತಿಯಾಗಿ ಈ ಮುಟ್ಟೆ ಸಮಯದ ರಕ್ತಸ್ರಾವ ಆಗುತ್ತೆ. ಈ ಥರ ಸಮಸ್ಯೆಗಳಲ್ಲಿ ತುಂಬ ಹೆಲ್ಪ್ ಮಾಡಿಕೊಡುತ್ತೆ. ಅತಿಯಾದ ಬಾಯಾರಿಕೆ, ಚರ್ಮ ರೋಗದಲ್ಲಿ ಕೂಡ ಇದು ತುಂಬ ಹೆಲ್ಪ್ಫುಲ್. ಇದು ತಂಪು ಗುಣ ಹೊಂದಿದ್ರೂ ಕೂಡ, ಪಿತ್ತವನ್ನು ಕಡಿಮೆ ಮಾಡ್ತದೆ ಅಂತ ಆದರೂ ಕೂಡ ಇದು ಕಫವನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ನಾನು ಕಫ ಆಗಿಬಿಟ್ರೆ ಅನ್ನೋ ಭಯ ಬೇಡ, ಇದನ್ನು ಆರಾಮಾಗಿ ಕುಡಿಬಹುದು. ಒಂದಿಷ್ಟು ಎಲೆಗಳನ್ನು ತಂದು ಇದನ್ನು ಸಣ್ಣದಾಗಿ ಹೆಚ್ಚಿ ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕಿ ರುಬ್ಬಬೇಕು, ರಸ ಹಿಂಡಬೇಕು. ಮತ್ತೆ ಸಿಕ್ಕಂಥ ಗಸಾಟನ್ನು ನೀರು ಹಾಕಿ ಮತ್ತೆ ರುಬ್ಬಿ ಮತ್ತೆ ಹಿಂಡ್ಕೊಂಡು ಅದಕ್ಕೆ ಬೇಕಿದ್ದರೆ ಹಾಲು ಜೋನಿ ಬೆಲ್ಲ ಹಾಕ್ಕೊಂಡು ಕುಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಇದು ಗಣಪತಿಗೆ ಪ್ರೀತಿ ಅಂತ ಹೇಳ್ತಾರಲ್ಲ, ಬೇಕಿದ್ರೆ ಗಣಪತಿಗೂ ಕೂಡ ಕೊಟ್ಟು ಪ್ರಸಾದ ಅಂತ ಅದನ್ನು ಸೇವನೆ ಮಾಡಬಹುದು. ಇಂಥ ಚಿಕ್ಕ ಚಿಕ್ಕ ಸ್ಟೆಪ್ಸ್ ನಮ್ಮ ಇಡೀ ಮನೆಯ ಆರೋಗ್ಯವನ್ನು ಇಂಪ್ರೂವ್ ಮಾಡುತ್ತೆ. ನಿಮಗೆ ಒಂದೆಲಗದ ಬಗ್ಗೆ ತಿಳ್ಕೊಳ್ಬೇಕು ಅಂತಾದರೆ ಈಗ ಬರ್ತಾ ಇರುವಂಥ ವಿಡಿಯೋವನ್ನು ಕ್ಲಿಕ್ ಮಾಡಿ ಒಂದೆಲಗದ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಬಹುದು. ಅದರ ಅದ್ಭುತ ಪ್ರಯೋಜನ ನಿಮಗೆ ಅರ್ಥ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.